Vitthal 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 Hari Om Vitthal. Vitthal Vitthal Hari Om Vitthal.
ಆಷಾಢ ಏಕಾದಶಿ ಬಂದರೆ ಸಾಕು, ಪಂಢರಪುರಕ್ಕೆ ಭಕ್ತಿಯ ಹೊಳೆಯೇ ಹರಿಯುತ್ತದೆ. ಭಕ್ತರು ಕೈಯಲ್ಲಿ ತಂಬೂರಿ, ತಾಳ, ಹೆಗಲಿಗೆ ಡೋಲು ಕಟ್ಟಿಕೊಂಡು ಹಾಡುತ್ತಾ, ಕುಣಿಯುತ್ತಾ, ಕಸರತ್ತು ಮಾಡುತ್ತಾ ಪಾದಯಾತ್ರೆ ಮಾಡುವುದೇ ಚಂದ.
ಮಳೆ, ಬಿಸಿಲು, ಗಾಳಿ ಯಾವುದನ್ನು ಲೆಕ್ಕಿಸದೆ ನಿತ್ಯ ಇಪ್ಪತ್ತೈದು ಕಿಲೋಮೀಟರ್ ದೂರವನ್ನು ಕ್ರಮಿಸುವ ಸಂತರು ಆರಾಧನೆ, ಕೀರ್ತನೆ, ಭಜನೆ ಮಾಡುತ್ತಲೇ ಹೆಜ್ಜೆ ಹಾಕುತ್ತಿದ್ದಾರೆ. ಈ ಪಾದಯಾತ್ರೆ ಝಲಕ್ ಹೇಗಿದೆ ಎಂಬುದನ್ನು ತೋರಿಸುತ್ತೇನೆ, ಬನ್ನಿ.
पंढरीचा पांडुरंगा हरी ओम विठ्ठला. पंढरीचा पांडुरंगा हरी ओम विठ्ठला.
ಮಹಾರಾಷ್ಟ್ರದಲ್ಲಿ ನೆಲೆಸಿರುವ ಪುರಾಣ ಪ್ರಸಿದ್ಧ ವಿಠ್ಠಲನಿಗೆ Karnataka ದ ಭಕ್ತರೇ ಹೆಚ್ಚು. ಉತ್ತರ Karnataka, ಮಹಾರಾಷ್ಟ್ರ, ಗೋವಾ, ತೆಲಂಗಾಣ, ಆಂಧ್ರ ಪ್ರದೇಶದಿಂದ ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ಭಕ್ತರ ದಂಡು ಹರಿದು ಬರುತ್ತಿದೆ.
ಜಯ ಜಯ ನಾರಾಯಣ ಹರಿ ಜಯ ಜಯ ನಾರಾಯಣ ಹರಿ ಜಯ ಜಯ ನಾರಾಯಣ ಹರಿ.
ಹದಿನಾಲ್ಕು ವರ್ಷಗಳಿಂದ ನಮ್ಮದೇ ಆದಂಥ ಒಂದು ವಿಶಿಷ್ಟ ಯುವಕರಿಗೆ ಒಂದು ಸತ್ ಸಂಪ್ರದಾಯವನ್ನು ಕೊಡಬೇಕು, ಸಾಂಸ್ಕೃತಿಕ ಹಿನ್ನೆಲೆಯಲ್ಲಿ ಸಂಸ್ಕಾರವನ್ನು ಕೊಡಬೇಕು. ದಾರಿ ತಪ್ಪುತ್ತಿರ್ತಕ್ಕಂಥ ಯುವಕರನ್ನು ಒಂದು ಹದಿನಾಲ್ಕು ದಿನಗಳವರೆಗೆ ಈ ಪಾಂಡುರಂಗನ ಪಾದಯಾತ್ರೆಯಲ್ಲಿ ಅವರು ಪಾಲ್ಗೊಳ್ಳುವಂತೆ ಮಾಡಿ ಅವರಿಗೆ ಪ್ರಾರಂಭದಿಂದ ಕೊನೆಯವರೆಗೆ ಆ ಭಗವಂತನ ಸತ್ ಸಂಪ್ರದಾಯವನ್ನು, ಸಂಸ್ಕಾರವನ್ನು, ಭಾರತದ ಹಿರಿಮೆಯನ್ನು ಆ ಯುವಕರಿಗೆ, ನಮ್ಮ ನಾಗರಿಕರಿಗೆ ತಿಳಿಸಿಕೊಡ್ತಕ್ಕಂಥ ಒಂದು ಕಾರ್ಯವನ್ನು ನಾವು ಮಾಡ್ತಾ ಬಂದಿದ್ದೀವಿ.
ಪಾದಯಾತ್ರೆ ಮಾಡುವುದೆಂದರೆ ಸುಮ್ಮನೆ ನಡೆದುಕೊಂಡು ಹೋಗುವುದಲ್ಲ. ಅಲ್ಲಿ ಭಕ್ತಿ ಇದೆ, ಶ್ರದ್ಧೆ ಇದೆ, ತನ್ಮಯತೆ ಇದೆ. ಶುದ್ಧ ಮನಸ್ಸಿನಿಂದ ದೇವರ ಜಪ ಮಾಡುತ್ತಾ, ಧ್ಯಾನ ಮಾಡುತ್ತಾ ಹೋಗುವುದು ವಾಡಿಕೆ. ಪಾದಯಾತ್ರೆಗೆ ಮುನ್ನ ಅದಕ್ಕೊಂದು ಟೈಮ್ ಟೇಬಲ್ ಸಿದ್ಧಪಡಿಸಿಕೊಳ್ಳಬೇಕು. ದಿನಕ್ಕೆ ಅಂದಾಜು ಇಪ್ಪತ್ತೈದು ಕಿಲೋಮೀಟರ್ ನಡೆಯುವುದು ಸಾಮಾನ್ಯ ರೂಢಿ. ಮಾರ್ಗ ಮಧ್ಯೆ ಆಯಾ ಊರಿನ ಭಕ್ತರು ಮಾಡಿದ ಪ್ರಸಾದ ಸ್ವೀಕರಿಸಿ ಕೆಲವು ಸ್ಥಳಗಳಲ್ಲಿ ತಂಗುತ್ತಾರೆ. ಮತ್ತೆ ನಸುಕಿನಲ್ಲಿ ಎದ್ದು ಹೊರಟರೆ ಸಂಜೆಯವರೆಗೂ ಪಾದಯಾತ್ರೆ ಸಾಗುತ್ತದೆ. ಭಜನೆ, ಕೀರ್ತನೆ, ಪಗಡೆಯಾಟ, ಕುಣಿತ, ಹಾಡು, ಸಂಗೀತ ಎಲ್ಲವೂ ಪಾದಯಾತ್ರೆಯ ಅನುಭವಗಳ ಮೂಟೆ.
ದೋಣ್ವಾಡದಿಂದ ದಿಂಡಿಯರಿ ಪ್ರವಾಹ ಮಾಡ್ತೀವಿ ರೀ. ಆದ್ರೆ ಎಲ್ಲದರಿಂದ ಸೌಕರ್ಯ ಭಾಳ ಆಗಿದೆ. ಎಲ್ಲಿ ಅಂತ ಒಂದು ಏನೋ ಒಂದು ಕೂದ್ಲು ಎಳೆಯಷ್ಟು ಎಲ್ಲಿ ತೊಂದರೆ ಇಲ್ಲ ರೀ. ಸರಿಯಾಗಿ ದಿಂಡಿ ಮಸ್ತ್ ಅಂಥ ಇಂಥ ಇದಾನ ಯೋಚನೆನೇ ನಮ್ಮ ತಲೆ ಒಳಗೆ ಮೂರು ವರ್ಷ ಆತು ಬರತ್ತೀನಿ ರೀ ನಾನು. ಅಂಥ ಜೀವನ ಎಲ್ಲಿಯೂ ಇಲ್ಲ ರೀ. ಈ ದಿಂಡಿ ಒಳಗೆ ಐತ್ರಿ ಅಷ್ಟು ಭಾಳ ಸುಮಾರು ಮಸ್ತ್ ಅಂದ್ರೆ ಹೇಳ್ಬಾರ್ದು ಅಷ್ಟು ರೀ. ಇದು ಏನಾರ ಹೇಳಕತ್ರ ನಮ್ಮ ಕಣ್ಣಾಗ ನೀರೇ ಬರ್ತಾವೆ ರೀ. ಆ ನಮ್ನಿ ನಮ್ಮ ಜೀವನ ಆಗೈತೆ ರೀ.
ಪಾದಯಾತ್ರೆ ವೇಳೆ ಬರಿಗಾಲಲ್ಲಿ ನಡೆಯುವವರು, ಮರಗಾಲು ಕಟ್ಟಿಕೊಂಡು ನಡೆಯುವವರ ಸಾಧನೆ ಇನ್ನೂ ಅಚ್ಚರಿ. ಮಕ್ಕಳು, ಯುವಕರು, ಯುವತಿಯರು, ಮಹಿಳೆಯರು ಮಾತ್ರವಲ್ಲ, ವೃದ್ಧರೂ ಯಾತ್ರೆಯಲ್ಲಿ ಭಾಗಿಯಾಗುವುದು ವಿಠ್ಠಲನ ಮೇಲಿರುವ ಭಕ್ತಿಗೆ ಸಾಕ್ಷಿ. ಈ ಭಕ್ತರ ಜೊತೆ ಮುಂದೆ ಮುಂದೆ ಅಲಂಕೃತ ವಾಹನ, ಅದರ ಹಿಂದೆ ಸಿಂಗರಿಸಿದ ಎತ್ತಿನ ಜೋಡಿಗಳೂ ಸಾಗುತ್ತವೆ.
ನಾವು ದಿಂಡ್ಯಾಗ ಬರ್ತೇವೆ ರೀ. ಒಂದು ತಾಯಿ ತಂದೆಕ್ಕಿಂತ ಹೆಚ್ಚು ನಡಿದಾರೆ ರೀ. ನಮ್ಗೆ ಗಿಣಿಗತೆ ನಡ್ ಕರ್ಕೊಂಡು ಬರ್ತಾರೆ ರೀ, ಹೋಗ್ತಾರೆ ರೀ, ಚಂದ ಹೋಗಿ ಬರ್ತಾರೆ.
ಪಾದಯಾತ್ರೆಗೆ ಹೋಗುವವರ ಸೇವೆ ಮಾಡುವ ಮೂಲಕ ಮತ್ತು ಅವರಿಗೆ ನೀರು, ಊಟ, ಉಪಹಾರ ಒದಗಿಸುವ ಮೂಲಕವೂ ಭಕ್ತರು ವಿಠ್ಠಲ ದೇವರ ಕೃಪೆಗೆ ಪಾತ್ರರಾಗುತ್ತಾರೆ. ಈ ಪಾದಯಾತ್ರೆಗೆ ಜಾತಿಯ ಹಂಗಿಲ್ಲ. ಇದರಲ್ಲಿ ಒಂದೇ ಸಮುದಾಯದವರು ಪಾಲ್ಗೊಳ್ಳಲ್ಲ. ಬದಲಿಗೆ ಎಲ್ಲ ಸಮುದಾಯಗಳ ಭಕ್ತರು ಹೆಜ್ಜೆ ಹಾಕುತ್ತಾರೆ. ಒಂದು ಎರಡಲ್ಲ, ಹತ್ತಾರು ವರ್ಷಗಳಿಂದ ಪಾದಯಾತ್ರೆ ಕೈಗೊಳ್ಳುವವರು ನಮಗೆ ಸಿಗುತ್ತಾರೆ.
ಇಪ್ಪತ್ತು ವರ್ಷದಿಂದ ಈ ಪಾದಯಾತ್ರೆ ಮಾಡ್ತಾಯಿದ್ದೀವಿ. ಪಾದಯಾತ್ರೆ ಉದ್ದೇಶ ಏನು ಅಂದರೆ, ಪ್ರತಿಯೊಬ್ಬರಿಗೆ ಒಂದು ಬೈಕ್ ಎಂಬುದು ಇರ್ತದೆ. ಆ ಬೈಕೆ ನೆರವೇರ್ಬೇಕಂದ್ರೆ ಭಗವಂತನ ಸನ್ನಿಧಕ್ಕೆ ಹೋಗಿ ಏನೋ ಒಂದು ನಾವು ಮುಡುಪಿಸಿ ಹೆಂಗೆ ಚಲಿಸಿದ್ವು, ಅದೇ ರೀತಿಯಲ್ಲಿ ಈ ಪಾದಯಾತ್ರವನ್ನು ನಾವು ಪ್ರಯತ್ನ ಮಾಡಿದ್ದೀವಿ. ಇಲ್ಲಿ ಬಂದಿರೋ ಭಕ್ತಾದಿಗಳಿಗೆ ಏನೋ ಒಂದು ಕೋರಿಕೆ ನೆರವೇರೋದಕ್ಕೆ ಈ ಪಾದಯಾತ್ರೆ ಕ ಖಚಿತವಾಗಿ ನಾವು ಮಾಡಬೇಕು. ಮಾಡಿದರೆ ನಮ್ಗೆ ಒಳ್ಳೆಯ ಆರೋಗ್ಯವೂ ಬೇಸಿರ್ತತೆ ಮತ್ತು ನಮಗೆ ಇರುವಂಥ ಕೋರಿಕೆಗಳು ಕೂಡ ನೆರವೇರ್ತಾವೆ.
Vitthal Vitthal तू हरी ओम विठ्ठला. Vitthal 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 तू हरी ओम विठ्ठला.
ಈ ವರ್ಷ ಜುಲೈ ಹದಿನೇಳರಂದು ಆಷಾಢ ಏಕಾದಶಿ ಇದೆ. ಅಂದು ಪಂಢರಪುರದ ವಿಠ್ಠಲ ರುಕ್ಮಿಣಿ ದೇವಾಲಯದ ಮುಂಭಾಗದಲ್ಲಿರುವ ಭೀಮಾ ನದಿಯಲ್ಲಿ ಭಕ್ತರು ಪುಣ್ಯ ಸ್ನಾನ ಮಾಡಿ ವಿಠ್ಠಲನ ದರ್ಶನ ಪಡೆಯಲಿದ್ದಾರೆ.